ಬಿಲ್ ಮಾಡಿಸ್ದೆ ನಾನು, ಬಿಲ್ ಹೇಳಿಲ್ಲ ಇನ್ನು ನಮ್ಮ ಅಮ್ಮಂಗೆ, ಹೇಳೋದು ಇಲ್ಲ, ಹೇಳಿದ್ರೆ ಪಕ್ಕಾ ಉಗಿತಾರೆ. ಬಂತು ಬಂದು ಬಾ ಬಾ ಬಾ. Good good good. ಇನ್ನು ಈಗಲೂ ಮಕ್ಕಳಾಗೆ ಇರಬೇಕಾಗಿತ್ತು ಅನ್ಸುತ್ತೆ. ಒಂಥರ ನಮ್ಮ ಮೈಸೂರು ಪೀಸ್ಗೆ ಪೀಸು ಆಗಿದೆ, ಬ್ಯುಸಿಗೂ ಬ್ಯುಸಿ ಶೆಡ್ಯೂಲ್ ಥರನೂ ಇದೆ. ಇವತ್ತಂತ ಏನು ಸ್ಪೆಷಲ್ ಇಲ್ಲ, ಎಲ್ಲ ಮುಂದಿರು ಹಿಂಗೇನೆ ಬೈಯೋದು, ಎಲ್ಲ ಮಕ್ಳುಗಳು ಹಿಂಗೆ ಉಗಿಸ್ಕೊಂಡು ಅಂತ ಹಿಂಗೆ ಮುಖ ಒರೆಸ್ಕೊಂಡು ಹೋಯ್ತಾ ಇರೋದೆ. Hello guys, welcome back to my YouTube channel. ಇವತ್ತಂತ ಏನು ಸ್ಪೆಷಲ್ ಇಲ್ಲ, ಸುಮ್ಮನೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಮಾಡೋದ ಅಂತ ಅಂದ್ಬಿಟ್ಟು ವ್ಲಾಗ್ ಮಾಡೋಕ್ಕೆ ಬಂದೆ. ಹೋಪ್ you all good ಅಂತ ಅಂದ್ಕೊಂಡು ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟೇ ಟ್ಯೂನ್. ಸಿಟಿಗೆ ಹೋಗಬೇಕು, ಶಾಪಿಂಗ್ ಮಾಡಬೇಕು, ಕೆಲಸ ಇದೆ, ಬನ್ನಿ ಮಾಡೋದ. ನಮ್ಮ ಮನೆ ಹತ್ರ ನೋಡಿ ಚಾಮುಂಡಿ ಬೆಟ್ಟ ಎಷ್ಟು ನೀಟಾಗಿ ಕಾಣಿಸುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ದರ್ಶನ ಮಾಡ್ಕೋಬೋದು. ಹಾಗೆ ಲೆಫ್ಟಿಗೆ ತಗೊಂಡ್ರೆ ಸಿಟಿಗೆ ಹೋಗೋ ದಾರಿ ಸಿಗುತ್ತೆ. ಹೋಗೋಣ. ಒಂದೇ ಕೈಯಲ್ಲಿ ಓಡಿಸ್ತಾ ಇರೋದ್ರಿಂದ ಜಾಸ್ತಿ ಡ್ರೈವ್ ಮಾಡೋದನ್ನ ವೀಡಿಯೋ ಮಾಡೋದಕ್ಕಾಗಲ್ಲ. ನಮ್ಮ ಅಮ್ಮಂಗೆ ಕೊಡ್ಬೋದು, ಆದರೆ ಅವ್ರಿಗೆ ಕೈ ನೋವಿರೋ ಕಾರಣ ಕೊಡ್ತಾ ಇಲ್ಲ. ಓದಿರೋ ಅಂಥ ಸ್ಕೂಲ್ ವ್ಯಾನು ಇದೇ, ನಮ್ಮ ಸ್ಕೂಲ್ ವ್ಯಾನು. ನಾನು ಓದಿದ ಸ್ಕೂಲ್ ವ್ಯಾನು ಗೈಸ್. ನೋಡಿದ ತಕ್ಷಣ ನಂದು ಸ್ಕೂಲ್ದು ಮೆಮೊರೀಸ್ ಏನೇನಿತ್ತು ಅದೆಲ್ಲ ನೆನಪಾಯ್ತು ಅಲ್ವಮ್ಮ? ಈ ಕಡೆ ಬಾ, ಈ ಕಡೆ ಈ ಕಡೆ. ಹಾಂ, ನೆನಪಾಯ್ತು ಒಂದು ಕ್ಷಣದಲ್ಲಿ. ಚಿಕ್ಕ ವಯಸ್ಸಲ್ಲಿ ಮೆಮೊರೀಸ್ಗಳೇನೇನಿತ್ತು, ಆಟ ಆಡಿದ್ದಾಗಿರ್ಬೋದು, ಓದಿರೋದಾಗಿರ್ಬೋದು, ನಮ್ಮ ತೀಟೆ ತರಲೆ ಎಲ್ಲ ನೆನಪಾಗ್ಬಿಟ್ಟು ಹಿಂಗೆ ರಪ್ಪ ಅಂತ ಪಾಸ್ ಆದಂಗೆ ಆಯಿತು ಮೆಮೊರೀಸ್ ಎಲ್ಲ. ಚೆನ್ನಾಗಿತ್ತು ಸ್ಕೂಲ್ ಡೇಸ್ ಒಂಥರ. ಇನ್ನೂ ಈಗಲೂ ಮಕ್ಕಳಾಗೆ ಇರಬೇಕಾಗಿತ್ತು ಅನಿಸುತ್ತೆ. ಈಗಷ್ಟೇ ಗಾಡಿ ನಿಲ್ಲಿಸ್ಬಿಟ್ಟು ಪಾರ್ಕ್ ಮಾಡಿಬಿಟ್ಟು ಸಿಟಿ ಬೀಟ್ಸ್ಗೆ ಹೋಗ್ತಾ ಇದ್ದೀವಿ ನಾವು. ನಮ್ಮಮ್ಮ ಏನೋ ಇಷ್ಟು ಬಟ್ಟೆಗಳಿಗೆ ಮ್ಯಾಚಿಂಗ್ ಬ್ಲೌಸ್ ತಗೋಬೇಕಂತೆ. ಯಾಕೆ ತಗೋಬೇಕು ಅಂದರೆ ಹೇಳ್ತೀನಿ ರೀ, ಒಂದು ನಿಮಿಷ ಸಿಗ್ನಲ್ ಐತೆ. ಯಾಕೆ ತಗೋಬೇಕು ಅಂತಂದರೆ ಅವ್ರದ್ದು ಸೀರೆದು ಬ್ಲೌಸ್ಗಳನ್ನ ಆಲ್ಮೋಸ್ಟು ನಾನು ಹಾಕೊಳ್ಳಲ್ಲ ಮಗಳೇ, ನೀನೇ ಹೊಲ್ಸ್ಕೋ, ನೀನೇ ಸ್ಟಿಚ್ ಮಾಡಿಸ್ಕೊ ಅಂತ ಹೇಳಿ ಹೇಳಿ ಇದೇನಮ್ಮ ನಾನೇ ಸ್ಟಿಚ್ ಮಾಡಿಸ್ಕೊಬಿಟ್ಟಿದ್ದೀನಿ. ಹಂಗಾಗಿ ಅವ್ರಿಗೆ ಆಲ್ಟರ್ನೇಟಿವ್ ಬ್ಲೌಸ್ ಬೇಕಂತೆ. ಅಮ್ಮ ಇದಾ? ಹಾಂ, ಇರಿಗೈ ಹುಡುಕ್ತವ್ರೆ ನಮ್ಮಮ್ಮ. ಏನೋ ಹುಡುಕಿದ್ಮೇಲೆ ನೋಡ್ತೀನಿ, ಸಿಕ್ತು ಅನ್ಸುತ್ತೆ. ಅಂಗಡಿ ಮ್ಯಾಚಿಂಗ್ ಸೆಂಟರ್. ನಮ್ಮಮ್ಮ ಸ್ಯಾರಿದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಳಕ್ಕೆ ಹುಡುಕ್ತವ್ರೆ. ನೋಡೋದ ಯಾವಾಗ ಸಿಗುತ್ತೋ ಅವ್ರಿಗೆ ಅಂತ. ಇದು ನಮ್ಮ ಮೈಸೂರು ಹೆಂಗೆ ಒಂಥರ ನಮ್ಮ ಮೈಸೂರು ಪೀಸ್ಗೆ ಪೀಸು ಆಗಿದೆ, ಬ್ಯುಸಿಗೂ ಬ್ಯುಸಿ ಶೆಡ್ಯೂಲ್ ಥರನೂ ಇದೆ. ನೈಸ್ ಮೈಸೂರು. ನೋಡಿ, ಈ ಥರ ಎಲ್ಲ ಸೀರೆಗಳನ್ನೆಲ್ಲ ತಗೊಬಂದು ಅಂಟ್ಕೊಂಡು ಕೊನೆಗೂ ಬ್ಲೌಸ್ದು ಎಲ್ಲ ಮ್ಯಾಚಿಂಗು ರೆಡಿ ಮಾಡ್ಕೊಂಡ್ವಿ. ನಮ್ಮ ಅಮ್ಮಂಗೂ ಸಿಕ್ತು. ಖುಷಿ ಆಯ್ತಾ ನಿಂಗೆ ಸೇಮ್ ಸೇಮ್ ಕಲರ್ ಸಿಕ್ತು ಅಂತ? ನಗ್ಬಿಡು ಈ ಕಡೆ ತಿರ್ಗ್ಬಿಟ್ಟು. ಈ ಓ ನೋಡಿ ಟ್ರಾಫಿಕ್ಕು, ಡೌಟೇ ಇಲ್ಲ ನಮ್ಮ ಮೈಸೂರು ಬೆಂಗಳೂರು ಆಗೋದ್ರಲ್ಲಿ ಅಲ್ವಮ್ಮ? ಅದ್ರಲ್ಲಿ ಬೇರೆ ಆಷಾಢ ಶುಕ್ರವಾರ ಸೀಸನು, ಎಲ್ಲ ಗಿಜಿ ಬಿಜಿ ಗಿಜಿ ಗಿಜಿ ಅಂತ ಇರ್ತಾರೆ.
ಎಲ್ಲ ಬೆಂಗಳೂರು ನಾಳೆ ಚಾಮುಂಡಿ ಹಬ್ಬ ಐತೆ, ಅದಕ್ಕೋಸ್ಕರ ರಶ್.
ಹಾಂ, ಅದಕ್ಕೋಸ್ಕರ ಎಲ್ಲ ಬಂದವ್ರೆ. ಮಾರ್ಕೆಟ್ ಒಳಗಡೆಯಿಂದ ಹೋದರೆ ನಿಜ ರಶ್ಶು. ಸೊ ಗರುಡಮಲ್ ಬ್ಯಾಕ್ ಸೈಡ್ ಪಾರ್ಕಿಂಗ್ ರೋಡಲ್ಲಿ ಹೋಯ್ತಾ ಇದ್ದೀವಿ ನಾವು.
ಹಂಗಾಗಿ ಗರುಡ ಮಾಡಿ ಬ್ಯಾಕ್ ಸೈಡ್ ಹೋಯ್ತಾ ಇದ್ದೀವಿ.
ಮೊದಲೆಲ್ಲ ರಶ್ ಇದ್ರೂ ಹೋಗ್ಬೇಕು ಏನೋ ನುಗ್ಗಾಡ್ಕೊಂಡು ಹೋಗೋದ ಅಂತ ಅನ್ನಿಸ್ತಿತ್ತು. ಇವಾಗ ರಶ್ಶು ಅಂತಂದರೆ ಥೂ ಯಾರು ರಶಲ್ಲಿ ಹೋಯ್ತೀವೋ ಅಂತ ಅನ್ನಂಗೆ ಅನ್ಸ್ಬಿಡುತ್ತೆ.
ಜನಗಳ ಮಧ್ಯೆ ಹೋಗಕ್ಕೆ ಬೇಜಾರಾಯ್ತಿರುತ್ತೆ.
ಜನಗಳ ಮಧ್ಯೆ ಹೋಗೋಕ್ಕೆ ಬೇಜಾರಾಗ್ತಾ ಇರುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ.
ನಾವು ನಡೆಯೋದ್ಕಿಂತ ಅವರೇ ನಡೆಸ್ಬಿಡ್ತಾರೆ ತಳ್ಳಿ ತಳ್ಳಿ.
ಹಾಂ, ಅವರೇ ತಳ್ಳಿ ತಳ್ಳಿ ನಡೆಸ್ಬಿಟ್ಟಿರ್ತಾರೆ ಮುಂದಕ್ಕೆ. ನೀವು ಏನಾದರೂ ರಶ್ಶು ಗಿಶ್ಶು ಗೋಜು ಗೊಂದಲ ಬೇಡ ಅಂತಂದರೆ ಈ ಥರ ಗರುಡಮಲ್ದು ಬ್ಯಾಕ್ ಸೈಡ್ ರೋಡ್ ಐತೆ, ಅಲ್ಲಿಗೆ ಬನ್ನಿ. ಪಾರ್ಕಿಂಗ್ ರೋಡಲ್ಲಿ ನಡ್ಕೊಂಡು ಹೋಗಿ ಶಾರ್ಟ್ ಕಟ್ಟಲ್ಲಿ. Matter simple.
Matter simple.
ಇವಾಗ ಇನ್ನೊಂದೇನೋ ತಗೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ನೋಡೋದು ಆ ಶಾಪ್ ಓಪನ್ ಐತಾ ಅಂತ. ಆ ಶಾಪ್ ಓಪನ್ ಇದ್ದರೆ ಅಲ್ಲೋಗಿ ತಗೊಂಡು ಸಿಗ್ತೀನಿ ಮತ್ತೆ.
ಈ ಕಡೆ ಬಾಪ.
ಗೈಸ್, ಏನೋ ಒಂದು ತಗೊಂಡೆ ನಾನು,
ಇವಳನ್ನ ಕರ್ಕ ಬಂದ್ರೆ ಎಲ್ಲ ಇರ ಬರೋ ದುಡ್ಡು
ಬಿಲ್ ಮಾಡಿಸ್ದೆ ನಾನು. ಬಿಲ್ ಹೇಳಿಲ್ಲ ಇನ್ನು ನಮ್ಮ ಅಮ್ಮಂಗೆ, ಹೇಳೋದು ಇಲ್ಲ, ಹೇಳಿದ್ರೆ ಪಕ್ಕಾ ಉಗಿತಾರೆ. ಅದಕ್ಕೆ
ಯಾವಾಗ ನೋಡು ಬರೋ ಸ್ಯಾಲ್ರಿ ಎಲ್ಲ ಇವಳ್ದು ಎನ್ಕ ಏನೇನೇನು ತಗೊಳ್ಳೋದಿಕ್ಕೆ ಮುಗಿಯುತ್ತೆ ಇವಳ್ದು ದುಡ್ಡೆಲ್ಲ.
ಆಳು ಮುಳು ತಗೊಳ್ಳೋದಕ್ಕೆ ಹೋಗುತ್ತೆ. ವಾ, ಹುಡ್ಗಿರಂದ್ಮೇಲೆ ಅದೇ ಸೀರೆ ಇರುತ್ತೆ, ಬಟ್ಟೆ ಇರುತ್ತೆ, ಅದು ಇದು ಎಲ್ಲ ತಗೋಬೇಕಲ್ಲ.
ಮನೇಲಿ ಲಾಟ್ಗಟ್ಲೆ ಐತೆ, ಮನೇಲಿ ಜಾಗ ಆಯ್ತೋ ಇಲ್ವೋ, ಆದ್ರೆ ಇವಳ್ದಂತೂ ಎಲ್ಲ ಬಟ್ಟೆಯಿಂದ ಹಿಡ್ದು ಎಲ್ಲ ತುಂಬೈತೆ ಮನೆ ತುಂಬ. ಅಣ್ಣ ತಂಗಿ ಇಬ್ರು ಅಷ್ಟೇನೆ.
ಹಂಗೆ ಗೈಸ್, ನಾವು ಅಣ್ಣ ತಂಗಿ ಅಂದಮೇಲೆ ಶಾಪಿಂಗು ಆಳು ಮುಳು ಜಾಸ್ತಿ ಮಾಡ್ತಾ ಇರ್ತೀವಿ.
ನಾವೇ ಎಲ್ಲಾನು ಇವ್ರದ್ದೆಲ್ಲ ಸೇರಿ ಒಂದು ಅಂಗಡಿ ಇಡ್ಬೋದು ನಾವೇ ಮನೇಲಿ.
ಯಾಕೆ ಹ್ಞೂ ಮಮ್ಮಿ, ಯಾಕೆ ಇಡ್ಬಾರ್ದು? ನೀನು ಟ್ರೈ ಮಾಡು, ನಾನೇ ಪ್ರಮೋಷನ್ ಮಾಡ್ಕೊಡ್ತೀನಿ ನಿನ್ನ ಅಂಗಡಿನ.
ಹೌದು ಹೌದು. ಹ್ಮ್ ಹ್ಮ್.
ಮುಂದೆ ಕರ್ಕ ಬಂದರೆ ಹಿಂಗೇನೆ, ಎಲ್ಲಿ ಸಿಕ್ತು ಅಂತಂದರೆ ಅದು ಇದು ತರಕಾರಿ ಆಳು ಮೂಳು ಅಂತ ತಗೊಂಡು ನಿಂತ್ಕೊಬಿಡೋದೇ ಕೆಲಸ, ಬೇರೆ ಏನೂ ಮಾಡಲ್ಲ. ಇವ್ರ ಜೊತೆ ಬಂದರೆ ಆ ಚೇಂಜ್ ಇಲ್ಲ ನನ್ನ ಹತ್ರ ಫೋನ್ಪೇ. ಇವ್ರ ಜೊತೆ ಬಂದರೆ ಹಿಂಗೇನೆ ಅಳುಮುಳು ತಗೊಂಡು ಇಲ್ಲಿ ನೋಡಿ ನನ್ನ ಕೈಯಲ್ಲಿ ಹಿಂಗೆ ಇಡಿಸ್ಬಿಡೋದು, ಇಷ್ಟು ಇಡ್ಸೋರೆ ನೋಡಿ. ಹಾಯ್, ಸಿಟಿ ಶಾಪಿಂಗ್ ಮುಗೀತು. ಮತ್ತೆ ಈಗ ನಮ್ಮ ಏರಿಯಾಗೆ ಹೋಗ್ಬೇಕು. ನಮ್ಮ ಏರಿಯಾದಲ್ಲೂ ಏನೋ ಒಂದು ತಗೊಳ್ಳೋದಿದೆ, ತಗೊಳಕ್ ಹೋಗೋಣ. ಹೋಗ್ಬಿಟ್ಟು ಇಲ್ಲಿ ಬಂದ್ವಿ ಆ್ಯಕ್ಚುಲಿ ತಗೊಳ್ಳೋದ ಅಂತ, ಶಾಪು ಕ್ಲೋಸ್ ಇರೋದ ಕಾರಣ ನಮ್ಮನೆ ಹತ್ರನೇ ಹೋಗ್ಬಿಟ್ಟು ಪರ್ಚೇಸ್ ಮಾಡೋದ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಸಿಟಿದು ಮುಗೀತು, ಈಗ ನಮ್ಮ ಏರಿಯಾಗೆ ಹೋಗೋಣ, ಸಿಗ್ತೀನಿ ಅಲ್ಲಿ.
ಇರೋ ದುಡ್ಡೆಲ್ಲ ಮುಗಿಸಿದ್ದಾಳೆ, ಇನ್ನು ಸ್ವಲ್ಪ ದುಡ್ಡೈತೆ, ಅದು ಮುಗಿದ ತಕ್ಷಣ ಮನೆಗೆ ಹೋಯ್ತಾಳೆ, ಅಲ್ಲಿವರೆಗೂ ಹೋಗಲ್ಲ ಅವಳು.
ನೀವು ಹಿಂಗೆ ಅಲ್ವಾ ಗೈಸ್, ಎಲ್ಲ ಮುಂದಿರು ಹಿಂಗೇನೆ ಬೈಯೋದು, ಎಲ್ಲ ಮಕ್ಳುಗಳು ಹಿಂಗೆ ಉಗಿಸ್ಕೊಂಡು ಹ್ಮ್ ಹ್ಮ್ ಅಂತ ಹಿಂಗೆ ಮುಖ ಒರೆಸ್ಕೊಂಡು ಹೋಯ್ತಾ ಇರೋದೆ.
ಯೂಸ್ ಆಗೋದಾದ್ರೂ ತಗೋಬೇಕು.
ಹಾಂ, ಯೂಸ್ ಆಗುತ್ತಲ್ಲ ಇನ್ನೇನು.
ಯೂಸ್ ಆಗುತ್ತೆ.
ಆಗಲೇ ಹೇಳಿದ್ನಲ್ಲ ಇನ್ನೊಂದು ಕೆಲಸ ಇದೆ ಅಂತ, ಇದೆ ನಮ್ಮ ಕೆಲಸ. ಬೆಳ್ಳಿ ಸಿಲ್ವರ್ ಪರ್ಚೇಸ್ ಮಾಡಬೇಕು, ಹೋಗ್ತಾ ಇದ್ದೀವಿ. ಏನಂತಂದರೆ ಇಲ್ಲಿ ಗೂಗಲ್ ಪೇ ಫೋನ್ಪೇ ಅಕ್ಸೆಪ್ಟೇಬಲ್ ಇಲ್ವಂತೆ. ಸೊ ನಾನು ಇಲ್ಲೇ ನಮ್ಮ ಮನೆ ಹತ್ತತ್ರನೇ ಇರೋದ್ರಿಂದ ಒಂದು ಬ್ರೇಸ್ಲೆಟ್ ನೋಡಿದೆ, ಇಷ್ಟ ಆಯಿತು. ಸೊ ತಗೊಳ್ಳೋದಕ್ಕೆ ಅಂತ ಫೋನ್ಪೇ ಗೂಗಲ್ ಪೇ ಮಾಡೋದಕ್ಕೆ ಹೋದೆ, ತಗೊಳ್ಳಲ್ಲ ಅಂತೆ, ಕ್ಯಾಶೇ ಅಕ್ಸೆಪ್ಟ್ ಮಾಡ್ತಾರಂತೆ. ಸೊ ಇಲ್ಲೇ ATM ಐತೆ, ಕ್ಯಾಶ್ ತಗೊಳ್ಳೋದಕ್ಕೆ ಅಂತ ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಅಮ್ಮನ ಶಾಪ್ ಒಳಗಡೆನೆ ಬಿಟ್ಬಿಟ್ಟು ಕ್ಯಾಶ್ ತಗೊಂಡು ಮತ್ತೆ ಸಿಗ್ತೇನೆ. ಬಂತು ಬಂದು ಬಾ ಬಾ ಬಾ. Good good good. Cash ತಗೊಂಡು ಈಗ ಹೋಗೋದಾ ಗೈಸ್? ಕ್ಯಾಶು ಪೇ ಮಾಡಾಯ್ತು. ಇವಾಗ ನಮ್ಮ ಪಯಣ ಮನೆಗೆ ಹೋಗ್ತಾ ಇದ್ದೀವಿ. ಕ್ಲಾಸಿಗೆ ಬೇರೆ ಟೈಮ್ ಆಗೋಗೈತೆ, 6:30. ಈಗ ಆಲ್ರೆಡಿ 6:20 ಆಗೋಗೈತೆ. ಇನ್ನು 10 ಮಿನಿಟ್ಸಲ್ಲಿ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಬೇಕು ಕ್ಲಾಸಿಗೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching my vlog. Subscribe my YouTube channel. Tata, bye bye, have a nice day. Bye ಮಾಡ್ಬಿಡಮ್ಮ.
Bye.